ಸೊ ಹಾಯ್ ಹಲೋ ಕರ್ನಾಟಕ ಜನರೇ, ಹೆಂಗಿದ್ದೀರಾ? ಆರಾಮಿದ್ದೀರಾ ಎಲ್ಲಾರು? ಸೊ ಗೈಸ್, ಏನ್ ವಿಷಯ ಅಂದ ಇನ್ಸ್ಟಾಗ್ರಾಮ್ ದಾಗ ಈ ತರ ಫೋಟೋ ಎಡಿಟಿಂಗ್ ಸಖತ್ತಾಗ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ, ಓಕೆನಾ? ತುಂಬಾ ಅಂತಂದ್ರೆ ತುಂಬಾ ಈ ತರ ವಿಡಿಯೋ ಮಾಡಿ ಮಾಡಿ ಅವರು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಗೇನ್ ಮಾಡ್ತಾ ಇದಾರ. ಈ ತರ ಪ್ರೊಫೆಷನಲ್ ಎಡಿಟಿಂಗ್ ಮಾಡಿ ಅವ್ರು ತುಂಬಾ ವ್ಯೂಸ್ ಮಾಡ್ತಾ ಇದಾರ, ವಿಡಿಯೋ ಮಾಡ್ತಾ ಇದಾರ. ಸೊ ಏನಂದ್ರೆ ಈ ತರ ವಿಡಿಯೋ ಜಸ್ಟ್ ಒನ್ ಕ್ಲಿಕ್ ಅಲ್ಲಿ ರೆಡಿ ಆಗುತ್ತಾ. ಸೊ ಈ ತರ ವಿಡಿಯೋನ 10 ವರ್ಷ ಹುಡುಗನು ಮಾಡ್ಬೋದು, ಇಷ್ಟೊಂದು ಈಸಿ ಇದೆ. ಅಂಡ್ ಈ ತರ ವಿಡಿಯೋ ಮಾಡೋದಿನ ಯಾರು ಯೂಟ್ಯೂಬ್ ಅಲ್ಲಿ ಹೇಳ್ಕೊಟ್ಟಿಲ್ಲ, ನಾನೇ ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಅಲ್ಲಿ. ಸೊ ಬೇಕಂದ್ರೆ ನೀವು ನಮ್ ವಿಡಿಯೋ ಸ್ಕಿಪ್ ಮಾಡಿ ಈ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡ್ಬೋದು, ಯಾರ್ದು ವಿಡಿಯೋ ಬರಲ್ಲ. ಅಂಡ್ ಈ ತರ ವಿಡಿಯೋ ಮಾಡೋದು ಯಾರು ಹೇಳ್ಕೊಡಲ್ಲ. ಸೊ ಯಾಕಂದ್ರೆ ಈ ತರ ವಿಡಿಯೋ ಹೇಳ್ಕೊಟ್ಟಂದ ಅವ್ರದ್ದು ಎಲ್ಲರಿಗೂ ಗೊತ್ತಾಗತ್ತ ಅಂತ ಈ ತರ ವಿಡಿಯೋ ಯಾರು ಹೇಳ್ಕೊಡಲ್ಲ. ಸೊ ಈ ತರ ವಿಡಿಯೋ ಮಾಡೋದು ತುಂಬಾ ಅಂತ ತುಂಬಾ ಅಂತ ತುಂಬಾನೇ ಈಸಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇದಕ್ಕ ಸ್ಟಾರ್ಟ್ ಮಾಡಕ್ಕೆ ಮುಂಚೆ ನೀವು ನಂದು ವಿಡಿಯೋ ಫಸ್ಟ್ ಟೈಮ್ ಬಂದಿರಂತ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಮಾಡಕ ತುಂಬಾ ಒಂದೇ ಒಂದ್ ಅಪ್ಲಿಕೇಶನ್ ಬೇಕು, ಜಸ್ಟ್ ಒಂದೇ ಒಂದ್ ಅಪ್ಲಿಕೇಶನ್ ಬೇಕು, ಅದಿದೆ ChatGPT. So ChatGPT ನಿಮ್ ಕಡೆ ಇತ್ತಂದ್ರ ಆಯ್ತು, ಮತ್ತೆ ಏನು ಬೇಕಾಗಿಲ್ಲ. ಜಸ್ಟ್ ChatGPT ಇಂದ ಈ ತರ ವಿಡಿಯೋ ರೆಡಿ, ಈ ತರ ಫೋಟೋ ಎಡಿಟಿಂಗ್ ಆಗ್ಬಿಡುತ್ತಾ. ಸೊ ಏನಂದ್ರ ಈಗ ನೀವು ಬರ್ತೀರ ಫೋಟೋ ಎಡಿಟಿಂಗ್ ಪ್ರಾಂಪ್ಟ್ ಎಲ್ಲಿಂದ ಬೇಕಂತ, ಪ್ರಾಂಪ್ಟ್ ಇಂದ ಟೆನ್ಷನ್ ತಗೋಬೇಡಿ. ನಾನ್ ನಿಮ್ಗೆ ಪ್ರಾಂಪ್ಟ್ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಡ್ತೀನಿ, ಅಲ್ಲಿಂದ ಪ್ರಾಂಪ್ಟ್ ಕಾಪಿ ಮಾಡಿ ChatGPT ಅಲ್ಲಿ ಹೋಗಿ ಆ ಪ್ರಾಂಪ್ಟ್ ಪೇಸ್ಟ್ ಮಾಡಿ ಅಂಡ್ ಈ ತರ ಫೋಟೋ ಎಡಿಟಿಂಗ್ ನಿಮ್ದು ಬರುತ್ತಾ. ಸೊ ಏನಂದ್ರ ಗೈಸ್, ಈ ತರ ಪ್ರೊಫೆಷನಲ್ ಫೋಟೋ ಎಡಿಟಿಂಗ್ ಮಾಡೋ ಮುಂದೆ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು, ಓಕೆನಾ? ಸ್ವಲ್ಪ ಇಲ್ಲಲ್ಲೇ ಫೇಸ್ ಮ್ಯಾಚ್ ಆಗೋದಿಲ್ಲ, ಬಟ್ ಅದ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ, ಓಕೆನಾ? ಜಸ್ಟ್ ನಂಗೆ ಮೆಸೇಜ್ ಮಾಡಿ, ಇನ್ಸ್ಟಾಗ್ರಾಮ್ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಕೊಡ್ತೀನಿ, ಇನ್ಸ್ಟಾಗ್ರಾಮ್ ದಾಗ ನಂಗೆ ಮೆಸೇಜ್ ಮಾಡಿ ಫೇಸ್ ಮ್ಯಾಚ್ ಆಗ್ತಾ ಇಲ್ಲ ಅಂದ್ರ ಅದ್ರದ್ದು ಒಂದು ನಿಮ್ಗ ಪರ್ಸನಲ್ ಅಲ್ಲಿ ನಾನು ನಿಮ್ಗೊಂದು ಟೀಚ್ ಮಾಡ್ತೀನಿ ಯಾವ ತರ ನಿಮ್ ಫೇಸ್ ಮ್ಯಾಚ್ ಮಾಡ್ಬೇಕು. ಓಕೆ, ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ನಾವು ಮಾಡೋಣ ನಮ್ screen recording on. So screen recording ಆಯ್ತು ನಮ್ದು ಆನ್. ಓಕೆ, ನಿಮ್ ಸೈಡ್ ಅಲ್ಲಿ ಸ್ಕ್ರೀನ್ ಕಾಣ್ತಾ ಇದೆ. ಸೊ ಇದಕ್ಕೆ ಫಸ್ಟ್ ನೀವು ಮಾಡ್ಬೇಕೇನಂದ್ರ ಫಸ್ಟ್ ಹೋಗ್ಬೇಕು, ಒಂದ್ ಆಪ್ ಇದೆ, ಓಕೆನಾ? ಅಲ್ಲಿಂದ ಎಲ್ಲಾ ನಿಮ್ಗ ಪ್ರಾಂಪ್ಟ್ ಸಿಗುತ್ತಾ. ಆ ಆಪ್ ಯಾವ ಯಾವ ಡೌನ್ಲೋಡ್ ಆಗಲ್ಲ, ಓಕೆ? ಸೊ ನಿಮ್ಗ ಆ ಆಪ್ ಇಂದ ಪ್ರಾಂಪ್ಟ್ ಕಾಪಿ ಮಾಡಿ ನಾನು ಡಿಸ್ಕ್ರಿಪ್ಷನ್ ಕೊಡ್ತೇನೆ. ಸೊ ಫಸ್ಟ್ ಆಪ್ ಇದೆ ಫಿಕ್ಸ್ ಪ್ರಾಂಪ್ಟ್ ಅಂತ. ಸೊ ಫಿಕ್ಸ್ ಪ್ರಾಂಪ್ಟ್ ಅಂತ ಈ ಆಪ್ ಇರುತ್ತಾ, ಇದು ಪ್ಲೇ ಸ್ಟೋರ್ ಮ್ಯಾಗ ಈಸಿ ಸಿಗೋದು, ಹೋಗಿ ಡೌನ್ಲೋಡ್ ಮಾಡಿ, ಓಕೆನಾ? ಸೊ ನೋಡ್ತಾ ಇದೀರಾ ಈ ಆಪ್ ಓಪನ್ ಆಗೈತಿ. ಈ ಆಪ್ ಓಪನ್ ಮಾಡಿ ಮ್ಯಾಗ ನಿಮ್ಗೆ ನೋಡ್ತಾ ಇದೀರಾ ಎಲ್ಲಾ ಟ್ರೆಂಡಿಂಗ್ ಫೋಟೋ. ಈಗ 15 ಆಗಸ್ಟ್ ಅಲ್ಲಿ ಎಲ್ಲಾರು 15 ಅದು ಫೋಟೋ ಎಡಿಟಿಂಗ್ ಮಾಡಿ ಹಾಕ್ತಾ ಇದ್ದಾರೆ ಸ್ಟೇಟಸ್ ವಿಟಸ್. ಸೊ ನೋಡ್ತಾ ಇದೀರಾ ಇಲ್ಲೆಲ್ಲ ಆ ಫೋಟೋ ಇದೆ. ಸೊ ಈ ಫೋಟೋ ನೀವು ಎಡಿಟಿಂಗ್ ಮಾಡ್ಬೋದು, ಬಟ್ ನಾವ್ ಈ ತರ ಫೋಟೋ ಎಡಿಟಿಂಗ್ ಮಾಡೋಣ, ನಾವು ಮಾಡ್ತೀವಿ ಸಿನಿಮೆಟಿಕ್ ಮಾಡೋಣ. ಅದರಿಂದ ಏನನ್ಸುತ್ತೆ, ಸ್ವಲ್ಪ ಪ್ರೊಫೆಷನಲ್ ಅನ್ಸುತ್ತ. ಸೊ ನೋಡ್ತಾ ಇದೀವಿ ಈ ತರ ಸಿನಿಮೆಟಿಕ್ ಫೋಟೋಸ್ ಎಲ್ಲ ರೆಡಿ ಇದೆ. ಸೊ ನೋಡ್ತಾ ಇದೀವಿ ಯಾವ ಎಲ್ಲ ಒಳ್ಳೆ ಒಳ್ಳೆ ಇದೆ. ಸೊ ನಾವ್ ಯಾವುದೇ ಒಂದು ಚಾಯ್ಸ್ ಮಾಡೋಣ. ಇದು ಬೇಡ, ಇದು ಬೇಡ, ಇದು ಬೇಡ. ನೋಡ್ತಾ ಇದೀರಾ ಗೈಸ್, ಇಲ್ಲಿ ಎಷ್ಟು ಚೆನ್ನಾಗ್ ಚೆನ್ನಾಗ್ ಫೋಟೋ ಇದೆ. ಈ ತರ ನಿಮ್ ಫೇಸ್ ಇಂದ ಫೋಟೋ ಎಡಿಟಿಂಗ್ ಮಾಡ್ಬೋದು ನೀವೆಲ್ಲ. ಸೊ ಬನ್ನಿ ನೋಡೋಣ ಯಾವ ಚೆನ್ನಾಗಿದೆ.
ಸೊ ಗೈಸ್, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಇದೆ, ತುಂಬಾ ಕನ್ಫ್ಯೂಷನ್ ಆಗುತ್ತೆ ಯಾವಾಗ. ಸೊ ನೋಡಿ, ಈ ನೋಡಿ, ಇದೆ ಚೆನ್ನಾಗಿದೆ ನೋಡಿ ಗೈಸ್. ನಾವು ಒಂದ್ ಸೆಲೆಕ್ಟ್ ಮಾಡ್ಬಿಡೋಣ ಯಾವುದೇ ಒಂದು. ಸೊ ವಿಡಿಯೋ ತುಂಬಾ ದೊಡ್ಡದಾಗುತ್ತೆ ಅಂದ್ರೆ, ಸೊ ಈಗ ಇದೇ ಸೆಲೆಕ್ಟ್ ಮಾಡ್ತೀನಿ ನಾನು. ಸೊ ಈಗ ನೋಡ್ತಾ ಇದ್ದೀರಾ, ಸೊ ಇಲ್ಲಿ ಜನರೇಟ್ ಪ್ರಾಂಪ್ಟ್ ಅಂತ ಬರುತ್ತಾ. ಸೊ ನೀವು ಜನರೇಟ್ ಪ್ರಾಂಪ್ಟ್ ಕ್ಲಿಕ್ ಮಾಡಿದ ಮ್ಯಾಗ ಅದು ಪ್ರಾಂಪ್ಟ್ ಜನರೇಟ್ ಮಾಡೋದು ಲೋಡ್ ಅಂದ್ರ ಪ್ರಾಂಪ್ಟ್ ಜನರೇಟ್ ಮಾಡುತ್ತಾ ಈ ಇಮೇಜ್ ಇದು. ಸೊ ಫಸ್ಟ್ ನೀವು ಇಲ್ಲಿಂದ ಈ ಆಪ್ ಅಲ್ಲಿ ಹೋಗಿ ಇಲ್ಲಿ ಪ್ರಾಂಪ್ಟ್ ಕಾಪಿ ಮಾಡ್ಬೇಕಾಗುತ್ತಾ. ಓಕೆ, ಸೊ ಇದು ಲೋಡ್ ಆಗ್ತಾ ಇದೆ. ಅಲ್ಲಿ ತರ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಬನ್ನಿ, ಈಗ ನೋಡ್ತಾ ಇದ್ದೀರಾ ನಮ್ ಪ್ರಾಂಪ್ಟ್ ಜನರೇಟ್ ಆಗ್ಬಿಟ್ಟೈತಿ. ಸಿ ನೋಡ್ತಾ ಇದೆ, ಪ್ರಾಂಪ್ಟ್ ಬರ್ತಾ ಇದೆ, man use for upload face expression impression ಈ ತರ ಪ್ರಾಂಪ್ಟ್ ಬರ್ತಾ ಇದೆ. ಸೊ ಈ ತರ ಪ್ರಾಂಪ್ಟ್ ಬಂದಾಗ ನಿಮ್ಗೆ ಏನೇ ಇಲ್ಲ, ಜಸ್ಟ್ ಇಲ್ಲಿ ಒಂದು ಆಪ್ಷನ್ ಬರುತ್ತಾ ಕಾಪಿ ಅಂತ, ಅದು ಪ್ರಾಂಪ್ಟ್ ಕಾಪಿ ಮಾಡ್ಬಿಡಿ. ಓಕೆ, ಸೊ ನೋಡ್ತಾ ಇದೆ ಕಾಪಿದು ಪ್ರಾಂಪ್ಟ್. ನಾವು ಪ್ರಾಂಪ್ಟ್ ಕಾಪಿ ಮಾಡ್ಬಿಟ್ಟು, ಸೊ ನೆಕ್ಸ್ಟ್ ಈಗ ನಮ್ ನೆಕ್ಸ್ಟ್ ಇರೋದ್ ಕೆಲಸ ChatGPT. So ಈಗ ಓಪನ್ ಬೇಕು ನಾವು ChatGPT ಅಲ್ಲಿ. ಸೊ ನಿಮ್ಗೆ ChatGPT Play Store ದಾಗ ಈಸಿಯಲ್ಲಿ ಸಿಗ್ಬಿಡುತ್ತಾ, ಹೋಗಿ ಡೌನ್ಲೋಡ್ ಮಾಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ತರ ಇಂಟರ್ಫೇಸ್ ಬರುತ್ತಾ. ಈ ತರ ಇಂಟರ್ಫೇಸ್ ಬಂದಾಗ ಫಸ್ಟ್ ಇಲ್ಲಿ ಒಂದು ಗ್ಯಾಲರಿ ಆಪ್ಷನ್ ಬರುತ್ತಾ, ಈ ತರ ಕಾಣ್ತಾ ಇದೆ ನೋಡಿ. ಸೊ ಈ ಗ್ಯಾಲರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕು ಅಂಡ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಬೇಕು. ಫೋಟೋ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಿಮ್ದು ಒಂದು ಫೇಸ್ ಫೋಟೋ, ಸೆಲ್ಫಿ ಫೋಟೋ ತೋರಿ, ಇಲ್ಲ ನಿಮ್ಗೆ ಆಲ್ರೆಡಿ ಗ್ಯಾಲರಿದಾಗ ಫೋಟೋ ಇದೆ ಅಂತ ಆ ಫೋಟೋ ಸೆಲೆಕ್ಟ್ ಮಾಡ್ಬೋದು. ಬಟ್ ನಾ ಹೇಳ್ತೀನಿ, ನೀವು ಫೇಸ್ ಫೋಟೋದು ಕ್ಲೀನ್ ಆಗಿ ಫೇಸ್ ಕಾಣ್ಬೇಕು. ಇದು ಎಲ್ಲ ಜಾಡ್ ಲೈನ್ ಇರುತ್ತಲ್ಲ, ಇದು ಕ್ಲೀನ್ ಆಗಿ ಕಾಣ್ಬೇಕು. ಅವಾಗ ChatGPT ನಿಮ್ ಫೇಸ್ ಕ್ಲೀನ್ ಆಗಿ ಮ್ಯಾಚ್ ಮಾಡುತ್ತೆ ಆ ಫೋಟೋಗೆ. ಸೊ ನಾನು ನೋಡ್ತಾ ಇದ್ದೀರಾ, ಈ ಫೋಟೋ ನಂದು ಕ್ಲೀನ್ ಅಲ್ಲಿ ಇದೆ. ಸೊ ಆಡ್ ಮಾಡೋಣ. ಆಡ್ ಮಾಡಿ ಮ್ಯಾಗೆ ಫೋಟೋ ಆಡ್ ಆಗುತ್ತಾ. ಸೊ ನೀವು ಅಲ್ಲಿಂದ ಏನ್ ಪ್ರಾಂಪ್ಟ್ ಕಾಪಿ ಮಾಡಿದ್ರ ಆ ಪ್ರಾಂಪ್ಟ್ ಇಲ್ಲಿ ಪೇಸ್ಟ್ ಮಾಡಿ. ಸೊ ನೋಡ್ತಾ ಇದ್ದೀರಾ, ಪ್ರಾಂಪ್ಟ್ ಪೇಸ್ಟ್ ಆಗೈತಿ. ಜಸ್ಟ್ ಇಲ್ಲಿ ಆರೋ ಮೇಲೆ ಕ್ಲಿಕ್ ಮಾಡ್ದಂದ್ರ ಆಯ್ತು, ಇಷ್ಟೇ. ಇಷ್ಟೇ ಮಾಡಿ ಮ್ಯಾಗ ನೋಡ್ತಾ ಇದ್ದೀರಾ, ಪ್ರಾಂಪ್ಟ್ ಜನರೇಟ್ ಆಗ್ತಾ ಇದೆ, ಫೋಟೋ ಇಮೇಜ್ ಜನರೇಟ್ ಆಗ್ತಾ ಇದೆ ನಂದು. ಸೊ ಇಮೇಜ್ ಜನರೇಟ್ ಆಗೋಕೆ ಸ್ವಲ್ಪ ಟೈಮ್ ಆಗುತ್ತೆ, ಒಂದ್ 2 ನಿಮಿಷ ತಗೊಳುತ್ತಾ. ಸರ್ವರ್ ನೆಟ್ ಫಾಸ್ಟ್ ಇದ್ದಾಗ ಫಾಸ್ಟ್ ಆಗುತ್ತಾ, ನೆಟ್ ಸ್ಲೋ ಇದ್ದಾಗ ಸ್ಲೋ ಆಗುತ್ತಾ. ಓಕೆನಾ? ಸೊ ನೀವು ಎಲ್ಲಿ ಫೋಟೋ ಜನರೇಟ್ ಮಾಡ್ತಾ ಇದ್ದೀರಿ, ಎಲ್ಲಿ ನಿಮ್ ಇಂಟರ್ನೆಟ್ ಫಾಸ್ಟ್ ಸಿಗುತ್ತಾ ಅಲ್ಲಿ ಹೋಗಿ ಫಾಸ್ಟ್ ಮಾಡಿ. ಓಕೆ, ಸೊ ವೇಟ್ ಮಾಡೋಣ.
1 minute later.
Photo generate ಆಗೈತಿ ಗೈಸ್. ಸೊ ನೋಡ್ತಾ ಇದ್ದೀರಾ, ಎಂತ ಒಳ್ಳೆ ಫೋಟೋ, ಒಳ್ಳೆ ಮಸ್ತ್ ನನ್ ಫೇಸ್ ಆಲ್ಮೋಸ್ಟ್ ಮ್ಯಾಚ್ ಮಾಡೈತಿ. ಓಕೆನಾ? ಸೊ ನಾನೇ ಸೇಮ್ ನಾನೇ ಕಾಣ್ತಾ ಇದ್ದೀನಿ, ಸೇಮ್ ಮ್ಯಾಚ್ ಆಗೈತಿ ಫೋಟೋ. ಸೊ ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಚೆಕ್ ಮಾಡಿ. ಓಕೆ, ಸೊ ಇದೇನೋ ಆಪ್ಷನ್ ಬಂತು. ಸೊ ನೋಡ್ತಾ ಇದ್ದೀರಾ, ಫೋಟೋ ನೋಡಿ ಎಷ್ಟು ಒಳ್ಳೆ ಮ್ಯಾಚ್ ಬಂದೈತಿ. ಫುಲ್ ಕರೆಕ್ಟ್ ಆಗಿ ನಾನೇ ಆಲ್ಮೋಸ್ಟ್ ನಾ ಕಾಣ್ತಾ ಇದ್ದೀನಿ, ಓಕೆನಾ? ಸ್ವಲ್ಪ ನನ್ ಫೇಸ್ ಬ್ರಾಡ್ ಮಾಡೈತಿ, ಬಟ್ ಆಲ್ಮೋಸ್ಟ್ ಸೇಮ್ ಕಾಣ್ತಾ ಇದ್ದೀನಿ. ನಿಮ್ಗೆ ಅನ್ನಿಸ್ತಾ ಇದೆ ನಿಮ್ ಫೋಟೋ ನಾವು ಸೇಮ್ ಕಾಣ್ತಾ ಇಲ್ಲ ಇದನ್ನ. ನಿಮ್ಗೆ ಇನ್ನೊಂದು ಆಪ್ಷನ್ ಇರುತ್ತಾ, ಏನಿಲ್ಲ, ಫಸ್ಟ್ ಫೋಟೋ ಸೇವ್ ಮಾಡ್ಕೋರಿ, ಓಕೆನಾ? ಈ ಫೋಟೋ ಸೇವ್ ಆಗಿದ ಮ್ಯಾಗ ಜಸ್ಟ್ ಗೂಗಲ್ ಮ್ಯಾಗ ಹೋಗಿ, ಕ್ರೋಮ್ ಅಲ್ಲಿ ಹೋಗಿ ಇಲ್ಲಿ ಮಾಡೋದು ಫೇಸ್ ಸ್ವೈಪ್ ಅಂತ ಒಂದು ಇದು, ಓಕೆನಾ? ಫೇಸ್ ಸ್ವೈಪ್ ಅಂತ ಒಂದು ವೆಬ್ಸೈಟ್ ಇರುತ್ತಾ. ಆ ವೆಬ್ಸೈಟ್ ಮ್ಯಾಗ ಹೋದಂದ್ರ ಫೇಸ್ ಸ್ವೈಪ್ ನೋಡ್ತಾ ಇದ್ದೀರಾ, ಈ ತರ ಆಪ್ಷನ್ ಬರುತ್ತಾ. ಸೊ ಅಪ್ಲೋಡ್ ಇಮೇಜ್ ಏನ್ ಅಪ್ಲೋಡ್ ಒರಿಜಿನಲ್ ಇಮೇಜ್ ಅಂದ್ರ ಮ್ಯಾಲೆ ಫಸ್ಟ್ ಆಪ್ಷನ್ ಮ್ಯಾಲೆ ಏನ್ ಇರುತ್ತಲ್ಲ, ಅಲ್ಲಿ ನೀವ್ ಈಗೇನ್ ಫೋಟೋ ಸೆಲೆಕ್ಟ್ ಮಾಡಿರಲ್ಲ ಅಂತ ಈಗ ಜನರೇಟ್ ಮಾಡ್ದಲ್ಲ ChatGPT ಇಂದ, ಓಕೆನಾ? ಆ ಫೋಟೋ ಸೆಲೆಕ್ಟ್ ಮಾಡ್ಬೇಕು, ಓಕೆನಾ? ಅಂಡ್ ತಳಗ ಇನ್ನೊಂದು ಆಪ್ಷನ್ ಇರುತ್ತಾ, ಅಲ್ಲಿ ನಿಮ್ ಫೋಟೋ ಸೆಲ್ಫಿ ತೊಗೊಳೋದು ಅಂದ್ರೆ ನಿಮ್ದು ಒರಿಜಿನಲ್ ಫೋಟೋ ಈ ತರ ಸೆಲ್ಫಿದು ಈ ತರ ಸೆಲ್ಫಿ ಮ್ಯಾಚ್ ಮಾಡ್ಬೇಕು, ಓಕೆನಾ? ಈ ತರ ಆತ. Then ತಳಗ ನಿಮ್ಗೆ ಇರುತ್ತಾ ಸ್ವಾಪ್ ಅಂತ ಒಂದು ಆಪ್ಷನ್ ಬರುತ್ತಾ ಬ್ಲೂ ಅಲ್ಲಿ ಸಿ. ಸೊ ನೋಡ್ತಾ ಇದೀರಾ, ನಮ್ದು ಇಲ್ಲಿ ಫೋಟೋ ಈಗ ಲೋಡ್ ಆಗ್ತಾ ಇದೆ, ಅಂದ್ರೆ ಅದು ಡೌನ್ಲೋಡ್ ಆಗೋಕೆ ರೆಡಿ ಆಗ್ತಾ ಇದೆ. ಸೊ ಹಿಂಗೆ ಈ ತರ ಮಾಡ್ದಂದ್ರ ನಿಮ್ಗೆ ರಿಯಲ್ ನಿಮ್ದೇ ಫೇಸ್ ಆಗಿ ಬರುತ್ತಾ, ಓಕೆನಾ? ಮ್ಯಾಚ್ ಆಗಿಲ್ಲ ಅಂದ್ರ ಮಾಡಿ, ಮ್ಯಾಚ್ ಆಗ್ತಾ ಇದೆ ನಿಮ್ದೇ ಫೋಟೋ. ಸಿ ಈಗ ನೋಡಿ, ಈ ಫೋಟೋ ನೋಡಿ ಆಲ್ಮೋಸ್ಟ್ ಈಗ ನಾನೇ ಕಾಣ್ತಾ ಇದ್ದೀನಿ. ಫೋನ್ ನಮ್ದೇ ಫೇಸ್ ಅಂತ ಮ್ಯಾಚ್ ಆತ. ಈಗ ಇನ್ನ ಒರಿಜಿನಲ್ ಕಾಣ್ತಾ ಇದೆ. ಸೊ ನೋಡ್ತಾ ಇದ್ದೀರಾ, ಈ ತರ ಇರುತ್ತಾ. ಸೊ ನೋಡಿ, ಓಕೆನಾ? ಸೊ ಇಲ್ಲಿ ನಿಮ್ಗೆ ಒಂದು ಆಪ್ಷನ್ ಬರುತ್ತಾ ತಳಗ ಡೌನ್ಲೋಡ್ ಅಂತ, ಜಸ್ಟ್ ಡೌನ್ಲೋಡ್ ಮಾಡಿ. ಸಿ ಮೇಲೆ ಡೌನ್ಲೋಡ್ ಕಂಪ್ಲೀಟ್ ಅಂಡ್ ಓಪನ್ ನೋಡ್ತಾ ಇದ್ದೀರಾ. ಸೊ ಈಗ ನೋಡಿ, ಈಗ ಈ ಫೋಟೋ ಅಲ್ಲಿ ಟೋಟಲಿ ನಾನೇ ಕಾಣ್ತಾ ಇದ್ದೀನಿ. ಈಗ ಎಲ್ಲಿ ಡಿಫ್ರೆಂಟ್ ಅನಿಸ್ತಲೇ ಬೇರೆ ಯಾರೇ ಹುಡುಗ ಇದ್ದಾರೆ, ಇಲ್ಲ ನಾನೇ. ಸೊ ನೋಡ್ದ ಎಷ್ಟ್ ಈಸಿ ಇದೆ ಇದು. ಎಷ್ಟ್ ನಿಮಿಷ ಆಯ್ತು? ಅಪ್ಪಪ್ಪ 2 ನಿಮಿಷ 3 ನಿಮಿಷ ಅಷ್ಟೇ, ಓಕೆನಾ? ಈ ತರ ಫೋಟೋ ಮಾಡೋದು ಯಾವ್ದು ದೊಡ್ಡ ವಿಷಯ ಇಲ್ಲ, ತುಂಬಾನೇ ಈಸಿ. 10 ವರ್ಷ ಹುಡುಗಾನು ಮಾಡ್ಬೋದು. ಸೊ ಹೋಗಿ ನೀವು ಈ ತರ ವಿಡಿಯೋ ಫೋಟೋ ಸಾರಿ ಈ ತರ ಫೋಟೋ ಮಾಡಿ ಅಂಡ್ ನಿಮ್ ಇನ್ಸ್ಟಾಗ್ರಾಮ್ ದಾಗ ಹಾಕಿ ನೋಡಿ, ಎಲ್ಲಾರು ಶಾಕ್ ಆಗ್ತಾರ, ನಿಮ್ಗೆ ಕೇಳ್ತಾರ ಎಲ್ಲಿಂದ ಮಾಡೋದು ಎಲ್ಲಿಂದ ಮಾಡಿ. ಸೊ ನಿಮ್ಗೆ ಇಷ್ಟ ಐತೆ ಅಂದ್ರೆ ನೀವು ಹೇಳ್ಬೋದು, ಇಲ್ಲಂದ್ರ ಸೀಕ್ರೆಟ್ ಆಗಿ ಇಡಿ, ಓಕೆ? ಸೊ ಮಜೆ ಬರುತ್ತೆ ಈ ತರ ಫೋಟೋ. ಎಲ್ಲಾರು ನೋಡಿ ಮ್ಯಾಗ ಅವರು ಅಂತಾರ ವಾವ್ ಏನ್ ಫೋಟೋ ತೆಗ್ದಿರ ಈ ತರ ಅನ್ಸುತ್ತ. ಸೊ ಎಂಜಾಯ್ ಮಾಡಿ ನೀವು ಈ ತರ ಫೋಟೋ ಮಾಡೋದು. ನಿಮ್ಗೆ ವಿಡಿಯೋ ಇಷ್ಟ ಆತಂದ್ರ ಪ್ಲೀಸ್ ಲೈಕ್ ಮಾಡಿ ಅಂಡ್ ನಂಗೆ ಸಪೋರ್ಟ್ ಮಾಡಿ ಅಂಡ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ, ಓಕೆ? ಸೊ ಸಿಗೋಣ ಬೇರೆ ವಿಡಿಯೋಲಿ, ಅಲ್ಲಿ ತನ ಬಾಯ್.